ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಅಮೆರಿಕದ ಆಡಳಿತವು ಹದ್ದಿನ ಕಣ್ಣಿಟ್ಟು ಅವರ ಪ್ರತಿ ಚಲನವಲನವನ್ನು ಗಮನಿಸೋದು, ವೀಸಾ ಅಪ್ಲಿಕೇಶನ್ ಹಾಕ್ತಿದ್ದಂತೆ ಅವರ ಸೋಷಿಯಲ್ ಮೀಡಿಯಾ ಖಾತೆಯನ್ನು ಇಂಚಿಂಚು ತಡಕಾಡೋದು ಶುರುವಾಗ್ತಿದೆ. ಒಂದಷ್ಟು ದಿನಗಳವರೆಗೂ ಸ್ಟೂಡೆಂಟ್ ವೀಸಾದ ಇಂಟರ್ವ್ಯೂ ಪ್ರಕ್ರಿಯೆಯನ್ನು ನಿಲ್ಲಿಸೋಂತೆ ಸೂಚನೆ ಕೊಡಲಾಗಿದೆ. ಟ್ರಂಪ್ ಆಡಳಿತವು ವೀಸಾ ಮತ್ತು ವಲಸೆ ನಿಯಮಗಳನ್ನು ಮತ್ತಷ್ಟು ಕಠಿಣಗೊಳಿಸಿದೆ. ಇದು ಭಾರತೀಯರ ಮೇಲೂ ತೀವ್ರ ಪರಿಣಾಮ ಬೀರಿದೆ. ಆದರೆ ಅಮೆರಿಕವನ್ನು ಕಟ್ಟುವಲ್ಲಿ ಭಾರತೀಯರ ಪಾತ್ರ ಕೂಡ ದೊಡ್ಡದಿದೆ. ಯೂನಿವರ್ಸಿಟಿಗಳಲ್ಲಿ ಸಂಶೋಧನೆಗಳಿಂದ ಹಿಡಿದು ಸ್ಟಾರ್ಟ್ಅಪ್ ಹಾಗೂ ಬೃಹತ್ ಕಂಪನಿಗಳನ್ನು ಬೆಳೆಸುವಲ್ಲಿ ಭಾರತೀಯರ ಕೊಡುಗೆಯಿದೆ. ಹೀಗಿದ್ರೂ ವೀಸಾ ನಿಯಮಗಳು ಭಾರತೀಯ ವಿದ್ಯಾರ್ಥಿಗಳಿಗೆ ಕಾಡಕೊಡುತ್ತಿವೆ. ವಿದೇಶಿ ವಿದ್ಯಾರ್ಥಿಗಳಿಂದ ಅಮೆರಿಕಕ್ಕೆ ಆರ್ಥಿಕ ಬಲ, ಟೆಕ್ ಕಂಪನಿಗಳಲ್ಲಿ ಭಾರತೀಯರದ್ದೇ ಪಾರಮ್ಯ. ಅಮೆರಿಕವು ವಿದ್ಯಾರ್ಥಿಗಳು ಹಾಗೂ ಉದ್ಯೋಗಕ್ಕೆ ಸಂಬಂಧಿಸಿದ ವೀಸಾಗಳ ಮೇಲೆ ಎಂಥದ್ದೇ ಕಠಿಣ ನಿಯಮಗಳನ್ನು ಹಾಕಿ ವೀಸಾ ಅರ್ಜಿದಾರರ ಹಿನ್ನೆಲೆಯನ್ನು ತೀವ್ರ ಪರಿಶೀಲನೆಗೆ ಒಳಪಡಿಸಿದ್ರೂ ಕೂಡ ಭಾರತೀಯರ ವಿದೇಶ ಪ್ರಯಾಣದ ಆಸಕ್ತಿಯಲ್ಲಿ ಕಡಿಮೆಯಾಗಿಲ್ಲ. ಅಂದಹಾಗೆ, ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಟ್ರಂಪ್ ಆಡಳಿತವು ನಿರ್ಬಂಧಗಳನ್ನು ಹಾಕ್ತಿದ್ರೂ ಅಮೆರಿಕದ ಆರ್ಥಿಕತೆಗೆ ವಿದೇಶಿ ವಿದ್ಯಾರ್ಥಿಗಳು ಪ್ರತಿ ವರ್ಷ ಸುಮಾರು ನಲವತ್ಮೂರು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ನಷ್ಟು ಕೊಡುಗೆ ಕೊಡ್ತಿದ್ದಾರೆ. ಅಂದರೆ ಸುಮಾರು ಮೂರು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವು ಫಾರಿನ್ ಸ್ಟೂಡೆಂಟ್ಸ್ ಕಡೆಯಿಂದಲೇ ಅಮೆರಿಕಕ್ಕೆ ಹರಿದು ಬರುತ್ತಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರು ಪಾಯಿಂಟ್ ಏಳು ಎಂಟು ಲಕ್ಷ ಉದ್ಯೋಗಗಳಲ್ಲಿ ವಿದೇಶಿಯರ ಸಹಕಾರ ಇದೆ. ಹೊಸ ಆವಿಷ್ಕಾರಗಳು, ಹೊಸತನದ ಸೃಷ್ಟಿಯಲ್ಲಿ ವಿದೇಶಿಯರ ಪಾಲಿದೆ. ಸ್ಟೆಮ್ ವಲಯದಲ್ಲಿನ ಕಂಪನಿಗಳಲ್ಲಿ ಬಿಲಿಯನ್ ಡಾಲರ್ ಮೌಲ್ಯದ ಕಂಪನಿಗಳನ್ನು ಕಟ್ಟಲು ವಿದೇಶಿಯರು ಶ್ರಮಿಸಿದ್ದಾರೆ. ಅಮೆರಿಕದ ತಂತ್ರಜ್ಞಾನ ಮತ್ತು ಆರ್ಥಿಕತೆ ಎರಡೂ ಕ್ಷೇತ್ರಗಳಲ್ಲಿ ಹೊರಗಿನವರ ಕೊಡುಗೆಯು ಬಹಳಷ್ಟಿದೆ. ಜಾಗತಿಕ ಮಟ್ಟದಲ್ಲಿ ರಾಜಕೀಯ ಮತ್ತು ಭೌಗೋಳಿಕವಾಗಿ ಉಂಟಾಗಿರುವ ತಲ್ಲಣಗಳು ಅಮೆರಿಕದ ಮೇಲೂ ಪ್ರಭಾವ ಬೀರುತ್ತಿದೆ. ರಷ್ಯಾ ಯುಕ್ರೇನ್ ಯುದ್ಧ, ಇಸ್ರೇಲ್ ಮತ್ತು ಹಮಾಸ್ ಸಂಘರ್ಷ, ಅಮೆರಿಕದ ಸುಂಕಕ್ಕೆ ಚೀನಾದಿಂದ ಸವಾಲು ಸೇರಿದಂತೆ ಬಹಳಷ್ಟು ವಿಚಾರಗಳು ಅಮೆರಿಕದಲ್ಲಿ ವೀಸಾ ಪರಿಶೀಲನೆಗೆ ದಾರಿ ಮಾಡಿದೆ. ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಇನ್ನು ಹೊಸದಾಗಿ ವಿದ್ಯಾರ್ಥಿಗಳು ಅಪ್ಲೈ ಮಾಡಿರೋ ವೀಸಾಗಳಿಗೆ ಸಂದರ್ಶನವನ್ನು ಅಮೆರಿಕದ ಎಲ್ಲಾ ಎಂಬಸಿಗಳಲ್ಲೂ ತಾತ್ಕಾಲಿಕವಾಗಿ ತಡೆಹಿಡಿಯಲಾಗಿದೆ. ಕ್ಯಾಂಪಸ್ಗಳಲ್ಲಿ ವಿದ್ಯಾರ್ಥಿಗಳು ಹೇಗಿರುತ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅವರ ವರ್ತನೆ ಹೇಗಿದೆ ಎಲ್ಲವನ್ನೂ ಪರಿಶೀಲನೆಗೆ ಒಳಪಡಿಸಲಾಗ್ತಿದೆ. ಇನ್ನು ಕೆಲವೇ ದಿನಗಳಲ್ಲಿ ವಿದ್ಯಾರ್ಥಿ ವೀಸಾದ ಬಗ್ಗೆ ಕಠಿಣ ನಿಯಮಗಳು ಜಾರಿಯಾಗೋ ಸಾಧ್ಯತೆಯಿದೆ. ಆದರೆ ಅಮೆರಿಕ ವಿದ್ಯಾರ್ಥಿ ವೀಸಾಗಳನ್ನು ದೊಡ್ಡ ಪ್ರಕರಣದಲ್ಲಿ ಕಡಿತಗೊಳಿಸೋದು ಅಥವಾ ತಡೆಹಿಡಿಯೋದು ಸ್ವತಃ ಅಮೆರಿಕದ ಆರ್ಥಿಕತೆಗೆ ಪೆಟ್ಟುಕೊಟ್ಟಂತೆ ಆಗುತ್ತೆ. ಇನ್ಸ್ಟಿಟ್ಯೂಟ್ ಆಫ್ ಇಂಟರ್ನ್ಯಾಷನಲ್ ಎಜುಕೇಷನ್ನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದ ಯೂನಿವರ್ಸಿಟಿಗಳು ಹಾಗೂ ಕಾಲೇಜ್ಗಳಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಇದರಿಂದಾಗಿ ಅಮೆರಿಕದ ಆರ್ಥಿಕತೆಗೆ ನಲವತ್ಮೂರು ಬಿಲಿಯನ್ ಡಾಲರ್ ಹರಿದು ಬಂದಿದೆ. ವರ್ಷದಿಂದ ವರ್ಷಕ್ಕೆ ಈ ಪ್ರಮಾಣವು ಹೆಚ್ಚುತ್ತಲೇ ಇದೆ.
ಅಮೆರಿಕ ಮತ್ತೆ ಗ್ರೇಟ್ ಆಗೋಕೆ ವಿದೇಶಿಯರ ಬಲ, ಸ್ಟಾರ್ಟ್ಅಪ್ಗಳಲ್ಲಿ ಭಾರತೀಯರ ಪಾರಮ್ಯ. ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಹಲವು ವಲಯಗಳಲ್ಲಿ ಬೆಳವಣಿಗೆಗಳು ವಿದೇಶಿ ವಿದ್ಯಾರ್ಥಿಗಳಿಂದಲೇ ಆಗಿದೆ. ಪೆಟ್ರೋಲಿಯಂ ಎಂಜಿನಿಯರಿಂಗ್ ಪದವಿಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ ಎಂಬತ್ತೆರಡರಷ್ಟಿದೆ. ಕಂಪ್ಯೂಟರ್ ಮತ್ತು ಇನ್ಫರ್ಮೇಷನ್ ಸೈನ್ಸ್ನಲ್ಲಿ ಶೇಕಡ ಎಪ್ಪತ್ತೆರಡು, ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ ಶೇಕಡ ಎಪ್ಪತ್ನಾಲ್ಕು, ಇಂಡಸ್ಟ್ರಿಯಲ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ಎಂಜಿನಿಯರಿಂಗ್ನಲ್ಲಿ ಎಪ್ಪತ್ತೊಂದು ಪರ್ಸೆಂಟ್, ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ಎಪ್ಪತ್ತು, ಗಣಿತ ವಿಭಾಗದಲ್ಲಿ ಐವತ್ತಾರು ಹಾಗೂ ಫಾರ್ಮಾ ವಿಷಯಗಳಲ್ಲಿ ಶೇಕಡ ಐವತ್ತರಷ್ಟು ವಿದೇಶಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಬಯೋಮೆಡಿಕಲ್ ಎಂಜಿನಿಯರಿಂಗ್ ಹಾಗೂ ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಹತ್ತಾರು ಸಂಶೋಧನೆಗಳು, ಪ್ರಬಂಧಗಳ ಮಂಡನೆ ಹಾಗೂ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಪ್ರಾಬಲ್ಯವಿದೆ. ಅಮೆರಿಕದ ಸ್ಟಾರ್ಟ್ಅಪ್ಗಳಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ವಿದೇಶಿಯರ ಪಾಲಿದೆ. ಇದರಲ್ಲಿ ಮೊದಲ ಸ್ಥಾನವು ಭಾರತೀಯರದ್ದೇ ಆಗಿದೆ. ಸುಮಾರು ತೊಂಬತ್ತು ಮಂದಿ ಸ್ಟಾರ್ಟ್ಅಪ್ಗಳ ಸಂಸ್ಥಾಪಕರಿದ್ದಾರೆ. ಇಸ್ರೇಲ್ನ ಐವತ್ತೆರಡು ಮಂದಿ ಹಾಗೂ ಕೆನಡಾ ಮೂಲದ ನಲವತ್ತೆರಡು ಮಂದಿ ಸಂಸ್ಥಾಪಕರಿದ್ದಾರೆ. ಬಿಲಿಯನ್ಗಟ್ಟಲೆ ಮೌಲ್ಯದ ಕಂಪನಿಗಳನ್ನು ಸಂಸ್ಥಾಪಕರಾಗಿ, ಸಹ ಸಂಸ್ಥಾಪಕರಾಗಿ ರೂಪಿಸಿದ್ದಾರೆ. ಹೀಗಾಗಿ ಅಮೆರಿಕ ಮತ್ತೆ ಗ್ರೇಟ್ ಆಗೋಕೆ ವಿದೇಶಿ ಟ್ಯಾಲೆಂಟ್ಗಳ ಅವಶ್ಯಕತೆ ದೊಡ್ಡದಿದೆ. ಆ ನಿಟ್ಟಿನಲ್ಲಿ ಈಗಿನ ವೀಸಾ ತಲ್ಲಣಗಳು ತಾತ್ಕಾಲಿಕ ಅನ್ನೋದು ಸ್ಪಷ್ಟವಾಗುತ್ತೆ.